ನಂದಿಗಾಗಿ ನಮ್ಮ ಮತದಾನ ಅನ್ನುವ ವಿಶೇಷ ಸಂಕಲ್ಪ ಯಾತ್ರೆಯ ಅಂಗವಾಗಿ ನಾವಿಂದು ಬಿಜ್ಜರಗಿ ಗ್ರಾಮದಲ್ಲಿರುವಂತಹ ಸನ್ಯಾಸಪ್ಪನ ಮಠದಲ್ಲಿ ಇದ್ದೀವಿ. ಈ ಒಂದು ಮಠದ ವಿಶೇಷತೆ ಏನು ಅಂತಂದರೆ, ಪೂಜ್ಯ ಶ್ರೀ ಸಿದ್ದೇಶ್ವರ ಅಪ್ಪವರಿಗೆ ಅವರು ಸಂಪೂರ್ಣವಾಗಿ ಆಧ್ಯಾತ್ಮಿಕ ಪ್ರಪಂಚಕ್ಕೆ ಹೋಗಬೇಕಾದ್ರೆ ಪ್ರೇರೇಪಣೆ ನೀಡಿದಂತಹ ಒಂದು ವಿಶೇಷವಾದಂಥ ಇದು ಸ್ಥಳ ಆಗ್ಯದ. ಇದೇ ಸ್ಥಳದಿಂದನೇ ನಾವು ಮುಂದುವರೆದು ಈ ಜೋಡೆತ್ತಿನ ಕೃಷಿಕರ ಒಂದು ನೇತೃತ್ವದಲ್ಲಿ ನಾವು ಜೋಡೆತ್ತಿನ ಕೃಷಿಕರ ಸಂಘಟನೆಯನ್ನು ಪ್ರಾರಂಭ ಮಾಡಿದೆವು. ಇಲ್ಲಿ ಈ ಒಂದು ಬ ಬಿಜ್ಜರಗಿ ಗ್ರಾಮದಲ್ಲಿ ಕೇವಲ ಹದಿನಾರು ಜೊತೆ ಎತ್ತುಗಳಿರುವಂಥದ್ದು, ಅಂದರೆ ಹದಿನಾರು ಜನ ಅಟ್ಟೆ ರೈತರು ಜೋಡೆತ್ತನ್ನು ಹೊಂದಿರುವಂಥದ್ದು. ಇದನ್ನು ತಿಳಿದಂಥ ಕಾರಣಕ್ಕಾಗಿಯೇ ಪ್ರತಿಯೊಂದು ಗ್ರಾಮಗಳಲ್ಲಿಯೂ ಕೂಡ ಈ ರೀತಿ ನಂದಿ ಸಂಪತ್ತು ನಾಶ ಆಗ್ತಾ ಇದೆ ಅನ್ನುವಂಥದ್ದು ನಮ್ಮ ಮನವರಿಕೆ ಆಯಿತು. ಆ ಒಂದು ಕಾರಣಕ್ಕಾಗಿ ನಾವೇನು ಮಾಡಿದ್ದೇವೆ, ಈ ನಂದಿ ಸಂಪತ್ತು ಉಳಿಸಿ ಬೆಳೆಸುವಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಏನು ಮಾಡಬೇಕಾಗಿದೆ, ಒಂದು ಯೋಜನೆಯನ್ನು ಜಾರಿಗೆ ತರಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ನಾವೇನು ಮಾಡಿದ್ದೀವಿ, ಜನಜಾಗೃತಿ ಮೂಡಿಸುವಂಥ ಕಾರ್ಯಕ್ರಮಗಳನ್ನು ಎರಡು ವರ್ಷದಿಂದ ಇಲ್ಲಿ ಆಯೋಜನೆ ನಾವು ಮಾಡ್ಕೋತಾ ಬಂದಿದ್ದೀವಿ. ತಮಗೆಲ್ಲ ತಿಳಿದ ಹಾಗೆ ತಾವೇನೇ ಏನು ಮಾಡಿದ್ದೀರಿ, ಸುಮಾರು ಎರಡು ನೂರು ಕಿಲೋಮೀಟ್ರ್ ತಮ್ಮದೆಲ್ಲ ಎತ್ತಿನ ಬಂಡಿ ತೆಗೆದುಕೊಂಡು ಹೋಗಿ ಈ ಜೋಡೆ ತುಳಿಬೇಕು, ನಂದಿ ಉಳಿಬೇಕನ್ನುವಂಥ ಒಂದು ಜನಜಾಗೃತಿ ಮೂಡಿಸುವಂಥ ಕೆಲಸವನ್ನು ತಾವೆಲ್ಲನೂ ಮಾಡಿದ್ದೀರಿ. ಹಾಗಾಗಿದ್ರೆ ಇವತ್ತು ತಮ್ಮ ಶ್ರಮಕ್ಕೆ ಫಲ ಸಿಗುವಂಥ ಒಂದು ಸುಸಂದರ್ಭ ಈಗ ಬರ್ತಾ ಇದೆ ಅನ್ನುವಂಥದ್ದು. ಯಾಕಪ್ಪ ಅಂತಂದರೆ ಭಾರತ ದೇಶದ ಸಂವಿಧಾನ ಇದು ಉಳಿಬೇಕಾಗಿತ್ತು ಅಂತಂದರೆ ನಂದಿ ಸಂಪತ್ತು ಉಳಿಲೇಬೇಕು ಅನ್ನುವಂಥದ್ದು ಸ್ವತಃ ನಮ್ಮ ಭಾರತ ದೇಶದ ಸಂವಿಧಾನನೇ ಹೇಳ್ತಾ ಇರುವಂಥದ್ದು. ನಮಗೆ ಇತ್ತೀಚೆಗೆ ತಿಳಿದಂಥದ್ದು ಏನಪ್ಪ ಅಂದರೆ, ಸಂವಿಧಾನ ಭಾಗ ಒಂದು ಬರೆಯೋಕೆ ಪ್ರಾರಂಭ ಮಾಡಿರುವಂಥದ್ದು ಈ ಚಿತ್ರದ ಮುಖಾಂತರ. ಇದು ಕೇವಲ ಚಿತ್ರ ಅಲ್ಲ, ಸಿಂಧೂ ನದಿ ನಾಗರಿಕತೆಯ ಒಂದು ನಂದಿ ಮುದ್ರೆಯಾಗಿರುವಂಥದ್ದು. ಹಾಗಿದ್ರೆ ಇದು ಆ ಸಿಂಧೂ ನದಿ ನಾಗರಿಕತೆ ಉಳಿಬೇಕಾಗಿತ್ತು ಅಂದರೂ ಈ ನಂದಿನೇ ಬೇಕಾಗಿತ್ತು, ಇವತ್ತಿನ ನಾಗರಿಕತೆ ಉಳಿಬೇಕಾಗಿತ್ತಂದ್ರೂ ಈ ನಂದಿ ಬೇಕೇ ಬೇಕು ಅನ್ನುವಂಥದ್ದು. ನಂದಿ ಸಂಪತ್ತು ಏನಾದರೂ ನಾಶ ಆದದ್ದೇ ಆದರೆ ದೇಶದ ಸಂವಿಧಾನನೇ ನಾಶ ಆಗ್ತದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಇದು ನಮಗೆ ತಿಳಿಸ್ಕೊಡ್ತಾ ಇರುವಂಥದ್ದು. ಆ ಒಂದು ಕಾರಣಕ್ಕಾಗಿ ಇವತ್ತು ಎಲ್ಲರೂ ಕೂಡ ಏನಾಗಬೇಕಾಗಿದೆ, ಪಕ್ಷಾತೀತವಾಗಿ ಒಂದಾಗಿ ಇದಕ್ಕೆ ಪೂರಕವಾದಂಥ ಕಾನೂನು ಮತ್ತು ಯೋಜನೆಯನ್ನು ತಂದು ಸಂವಿಧಾನದ ರಕ್ಷಣೆಗಾಗಿ ನಿಲ್ಲಲೇಬೇಕಾಗಿದೆ. ಹಾಗಾಗಿ ಯಾವುದೋ ರೂಪದಲ್ಲಿ ಸಿದ್ದೇಶ್ವರಪ್ಪವರು ಗ್ರಾಮದ ಜೋಡೆತ್ತಿನ ಕೃಷಿಕರನ್ನು ಮತ್ತು ಅನೇಕ ಗ್ರಾಮಗಳಲ್ಲಿರುವಂಥ ಈ ಜೋಡೆತ್ತಿನ ಕೃಷಿಕರ ಸಂಘಟನೆ ಏನಾಗಿದ್ದಾವೆ ಎಲ್ಲರನ್ನೂ ಕೂಡ ಏನು ಮಾಡಿದ್ದಾರೆ, ಒಂದುಗೂಡಿಸಿ ಭಾರತದ ಸಂವಿಧಾನವನ್ನು ಉಳಿಸುವಂಥ ನಿಟ್ಟಿನಲ್ಲಿ ಅವರೆಲ್ಲರೂ ಒಂದು ದೊಡ್ಡದಾದಂಥ ಕೆಲಸಕ್ಕೆ ಏನು ಮಾಡಿದ್ದಾರೆ, ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ ಅಂತ ನಮ್ಮ ಮುಖಾಂತರನೇ. ಹೌದ್ರಿ ನಾ ಹೇಳ್ತಾ ಇರೋದು? ನಮಗೆ ಗೊತ್ತಿರಲಿಲ್ಲ ಈ ಈ ಥರ ಹಿಂಗಿದೆ ಸಂವಿಧಾನದಲ್ಲಿ ಮುಖ್ಯವಾಗಿ ಅನ್ನುವಂಥದ್ದು. ಆದರೆ ಇವತ್ತು ನಮಗೆ ನೋಡಿದಾಗ ನಮಗೆ ವಿಚಿತ್ರ ಅನ್ನಿಸ್ತದೆ ಅಂತಂದರೆ, ನಾವು ಬೇರೆ ಬೇರೆ ರೂಪದಲ್ಲಿ ಸಂವಿಧಾನ ಉಳಿಬೇಕಾದ್ರೆ ಇದು ಉಳಿಬೇಕು ಅದು ಉಳಿಬೇಕಂತ ಹೇಳ್ತಾರೆ, ಆದರೆ ಮೂಲ ಉಳಿಬೇಕಾದದ್ದೇ ನಂದಿ ಅಂತ. ಹಾಗಾಗಿ ಇವತ್ತು ನಾವು ಎರಡು ವರ್ಷದಿಂದ ಏನೆಲ್ಲ ಇದಕ್ಕೆ ಶ್ರಮ ಹಾಕ್ತಾ ಇದ್ದೀವೋ ಇದು ಖಂಡಿತವಾಗಿ ಮುಂದಿನ ದಿನಗಳಲ್ಲಿ ಸಾರ್ಥಕತೆ ಪಡಿಬೇಕಾಗಿತ್ತು ಅಂದರೆ ರಾಜ್ಯದ ಬಹುಸಂಖ್ಯೆ ಜನ ಎಲ್ಲರೂ ಕೂಡ ಏನು ಮಾಡಬೇಕಾಗಿದೆ, ಸಂಕಲ್ಪವನ್ನು ಮಾಡಬೇಕಾಗಿದೆ ಅಂತ. ಅವರವರ ಮನೆ ದೇವರು ಅಥವಾ ನಂಬಿದಂಥ ದೈವದ ಸಾಕ್ಷಿಯಾಗಿ ನಂದಿಗಾಗೆ ಮತ ನೀಡುವಂಥ ಒಂದು ಸಂಕಲ್ಪ ಮಾಡಬೇಕು ಅಂತ. ಇವತ್ತು ಬಿಜ್ಜರಗಿ ಗ್ರಾಮದಲ್ಲೇ ಏನಪ್ಪ ಅಂತಂದ್ರೆ ಶ್ರೀಶೈಲ ಮಲ್ಲಯ್ಯ ಎಷ್ಟು ಜನ ಹೋಗಿದ್ರಿ? ಮುನ್ನೂರು ಜನ ಹೋಗಿದ್ವಿ ಅಂತ, ಹೌದ್ರಿ? ಹೌದಾ? ಹಾಗಿದ್ರೆ ಶ್ರೀಶೈಲ ಮಲ್ಲಯ್ಯ ಇನ್ನು ಮುಂದಿನ ದಿನಕ್ಕೆ ಒಲೆಯೋದು ಯಾರಿಗಪ್ಪ ಅಂತಂದ್ರೆ ಯಾರು ನಂದಿಗಾಗಿ ಮತ ನೀಡ್ತಾರೋ ಅವರಿಗೆ ಒಲೆಯೋದು ಅಂತ, ಹೌದ್ರಿ? ಅವನ ವಾಹನನಲ್ಲ ನಂದಿ, ಮತ್ತು ಅವನಿಗೆ ಮತ ನೀಡಲ್ಲ ಅಂದ್ರೆ ಇನ್ನು ಮುಂದೆ ಯಾರಿಗೆ ಮತ ನೀಡೋರು, ಹೌದಾ? ಹಾಗಾಗಿ ಅವ ನಂದಿ ಏನು ಮಲ್ಲಯ್ಯ ಏನು ಹೇಳಕತ್ತಾನಪ್ಪ ಅಂದ್ರೆ, ನನ್ನ ವಾಹನ ನಿಮ್ಮ ಜೊತೆನೇ ಅದ, ಅದನ್ನು ಬಳಕೆ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೇನಾಗ್ತದೆ, ನಿಮ್ಮ ನಾಗರಿಕತೆ ಉಳಿತದ, ನಿಮಗೆ ಒಳ್ಳೆ ಭವಿಷ್ಯ ಅದ ಅನ್ನುವಂಥದ್ದನ್ನೇ ಮಲ್ಲಯ್ಯ ನಮಗೆಲ್ಲ ಹೇಳ್ತಾ ಇರೋದು. ನಾವು ಹೇಳ್ತೀರಿ ಹಾಂ, ಕೇವಲ ನಾವೇನಾದರೂ ಇದು ಪೂಜೆಗೆ ಮಾತ್ರ ಸೀಮಿತಗೊಳಿಸಿದ್ರೆ ಆಗೋದಿಲ್ಲ ಅಂತ. ಅದನ್ನು ಜೋಡೆತ್ತು ಕಟ್ಟಬೇಕು, ಅದ್ರ ಮುಖಾಂತರ ಒಕ್ಕಲ್ತನ ಮಾಡಬೇಕು. ಹಾಗಿದ್ರೆ ಇವತ್ತು ಏನಾಗ್ಯದಪ್ಪ ಅಂದ್ರೆ ಆ ಒಕ್ಕಲ್ತನ ಮಾಡುವಂಥವ್ನಿಗೆ ಏನಾಗ್ಯದ, ಅದು ವಿರುದ್ಧ ಆಗಿಬಿಟ್ಟದ ಒಟ್ಟಾರೆ ವ್ಯವಸ್ಥೆ. ಅಂದರೆ ಒಂದು ಯಾವುದೇ ಆರ್ಥಿಕ ಭದ್ರತೆ ಇಲ್ಲ, ಮತ್ತು ಅವ್ನ ಮನೆ ಅವ್ನ ಜೋಡಿ ಕೆಲ್ಸಕ್ಕೆ ಕೈ ಜೋಡಿಸೋದಿಲ್ಲ, ಮತ್ತು ಇನ್ನೊಂದು ಏನಪ್ಪ ಅಂತಂದರೆ ಅವ್ರ ಮನೆಗೆ ಕನ್ಯೆನೂ ಕೊಡೋದಿಲ್ಲ, ಅಂಥ ಪರಿಸ್ಥಿತಿ ಇವತ್ತದ. ಅದಕ್ಕಾಗಿ ಇವತ್ತು ಸರ್ಕಾರ ಏನು ಮಾಡಬೇಕಾಗಿದೆ, ಪ್ರತಿ ತಿಂಗಳು ಅವ್ರಿಗೆ ಏನು ಮಾಡಬೇಕು, ಒಂದು ದೊಡ್ಡದಾದಂಥ ಪ್ರೋತ್ಸಾಹಧನ, ನಾವು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡ್ರಿ ಜೋಡೆತ್ತಿನ ಕೃಷಿಕರಿಂದ ನಾವು ಈಗಾಗಲೇ ಕೇಳಿರುವಂಥದ್ದು. ಒಂದು ಹನ್ನೊಂದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ಕೊಡೋದು, ಇನ್ನೂ ಹತ್ತು ಪ್ರತಿಶತ ಬಜೆಟನ್ನು ನಿಮಗಾಗೆ ಮೀಸಲಿಡಬೇಕು ಅಂತ ಪ್ರತಿ ವರ್ಷವೂ ಕೂಡ. ಈ ರೀತಿ ಅದು.